ಇವ್ರು ಪಟ್ಟಿ ಅಂಗಡಿ ಪಾರು ಇಟ್ಟಿಯನ್ನ ದಾರು ಅಂತ ಹಾಡ್ತಾರು.
ಹಾ
ಇವ್ರಿಗೆ ಜನಪದ ಬರಂಗಿಲ್ಲ. ಇವೆಲ್ಲ ಅಫ್ಜಲ್ಪುರ್ ಹುಡುಗರು ಹಾಡುವಂತ ಜನಪದ ಅಂತ ಹೇಳ್ತಾರ ಅವರು.
ಹೌದು ಹೌದಲ್ಲ, ನಮ್ ಹುಲಿ ಹುಲಿ ಹಾಡಿ ಬಾಳು ಬೆಳಗುಂದಿ.
ಈ ಜ
ಹಾ
ಇವತ್ತಿನ ದಿವಸ ನಾ ಜನಪದ ಹಾಡೇ ಹೋಗ್ತೀನಿ. ಇವತ್ತು ನಿಮ್ದು ಏನೈತಿ ಎಲ್ಲ ತೀರ್ಸ್ಕೊಂಡ್ ಬಿಡ್ರಿ, ಹೌದಿಲ್ಲ?
ಇವ್ರದ್ದು ಯಾನ್ ಐತೆವ, ಯಾನ್ ಹೇಳಿ ನಿನಗ? ಯಾವ್ದವ?
ನಡುವೂರಾಗ ಕಡದಾರ ಕಡಿಲಿ ತರ್ತನ ಬಿಡುದಿಲ್ಲ, ಬಿಟ್ಟಾರ ಜಾತಿ ಮಗಲ್ಲ, ನಾನು ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಏ ಕೈ ಮಾಡಿ ಕರೆತನ ಕಡಕಾಗಿ ಬಾರ ನನ್ನ ಹೇಳ್ದಿಲ್ಲ, ಹೇಳ್ತಿ ನೋಡುನ ಮುಂದಿಲ್ಲ, ಸಂಜಾಗಿ ನಿಂತು ನನ್ನ ಇಲ್ದ, ಏನಾಗತೈತಿ ಆಗಲಿ ಎಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಎಳತಿ ನಿನ್ನ ಸಂಬಂಧ.
ಹಾ ಟ್ರೆಂಡಿಂಗ್
ಏನ ಗಿದ್ದ ಕುಣಿ ತಳಯಪ್ಪ ತಕತೈ ಮಾವ ಅಂದ ಬರ್ಸ ತಳ ಮೈಗೆ ಮೈ ಬ್ರೇಕ ಎಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ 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 ರೊಯ್ ರೊಯ್ ರೊಯ್. ಬೀರಣ್ಣ, ಇವ್ರದ್ದು ಹೆಂಗ ಆಗ್ತೈತಿ ಗೊತ್ತೇನ?
ಹೋರಿ ಏನಾಗತ್ತದೇವ?
ವೇಷ ಹಿಡದಾರ ಕರೆ ಬೆಳ್ಸಾಕ್ ಬರವಾತ ಇವ್ರಿಗೆ,
ಬೆಳಸ್ಲಾ ಬರೋದು ಹೊಲ ಮಾತ್ರ ಎರಿ ಹೊಲ ಹಿಡ್ದಾರ ಕರೆ, ಬಿತ್ತುಣಿಕೆ ಮಾಡಿ ಅದ್ರ ಬೆಳಿ ತೆಗಿಲಕ ಬರೋದು ಹುಡುಗ.
ಹೌದಿಲ್ಲ? ಇವತ್ತಿನ ದಿವಸ ಇಲ್ಲಿ ನನ್ನ ಎದಕ್ಕ ಕರ್ಸಾರಪ್ಪ ಅಂತಂದ್ರ, ಆ ಕರಕನಾಳಿ ಗ್ರಾಮಕ್ಕ ತಮ್ಮ ಎರಡು ಮ್ಯಾಲ ಕರ್ಸಾರ ಅಂದ್ರ ಸುಮ್ಮನೆ ಕರ್ಸಿಲ್ಲ.
ಎದಕ್ ಕರ್ಸ್ಯಾರವ? ಹಾ ನಿಮ್ ಹೆಣಕ್ಕ.
ಇವರ ಒಳಗ ಎಷ್ಟು ಕಲಾ ಐತಿ, ಇವತ್ತಿನ ದಿವಸ ಯಾರ ಕಡೆಗೆ ಎಷ್ಟು ಸುಟ್ಟದ ನೋಡಾಕ ಇವತ್ತಿನ ದಿವಸ ಅಫ್ಜಲ್ಪುರದಿಂತ್ರ ಪುಂಡ್ಲಿಕನನ್ ಕರ್ಸಾರ, ಬಸ್ನಾಳದಿಂತ್ರ ಸುಚಿತ್ರನ್ ಕರ್ಸಾರ.
ಹೌದವ ಹೌದು, ಕಿರಾಣಿ ಅಂಗಡಿ ಅಂದ್ರೆ ಎಲ್ಲಾ ಸಿಗ್ತಾವ ಅದ್ರಾಗ.
ಆ ಇವತ್ತಿನ ದಿವಸ ನಮ್ಮ ಕಮಿಟಿಯವ್ರ ಭಂಡಾರ ಕೊಡಾಗ ಏನ್ ಹೇಳ್ಯಾರಪ್ಪ ಅಂತಂದ್ರ, ಅಕ್ಕೋರ ನೀವು ಜಾನಪದ ಹಾಡಿದ್ರ ಅಟ್ಟ ನಮ್ಮ ಊರಿಗೆ ಬರೀ ಜಾನಪದ ಹಾಡ್ಲಿಕ್ಕ ಬರ್ಬೇಡ್ರಿ ಅಂತ ನನಗೆ ಹೇಳಿ ಕೊಟ್ಟಾರ.
ಹಾ ಏನ್ ಹೇಳ್ಯಾರ? ಹೌದು ಹೌದು, ಯಾನ್ ಸೊಯ್ಯೋ ಯಾನ್ ರೋಯ್ಯೋ ಹುಡುಗ
ಅದಕ್ಕ ಬೀರೋನ
ಬಯ್ಯಾರ. ಅದು ಅದು ಒಂದು ಹೊಸ ಬಂದ ನೋಡು, ಅದು ಹಾಡ್ರಿ.
ಯಾವುದು
ಲವ್ ಆತೋ ಲಪಟಾತೋ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತೋ.
ಲವ್ ಆತೋ ಲಪಡಾತೋ ಮರಣೆ ಯಾಕೆ ಮದುವೆ ಆತೋ, ಕೈ ಮುಗಿತೇನೆ ಮದುವೆಗೆ ಬಾರೋ ಅನ್ನತೇತೋ. ಏ ಗಾತಾತೋ ಗಾತಾತೋ ಮನಸ್ಸಿಗೆ ಬಾಳ ನೋವಾತೋ, ಕೈ ಮುಗಿತೇನೆ ಮದುವೆಗೆ ಬಾರೋ ಅನ್ನತೇತೋ. ಏ ನೋವಾತೋ ಲಪಡಾತೋ ಮಳ್ಳಿ ಯಾಕೆ ಮದುವೆ ಆತೋ, ಕೈ ಮುಗಿತೇನೆ ಮದುವೆಗೆ ಬಾರೋ ಅನ್ನತೇತೋ.
ನಿನ್ನ ಕೊಟ್ಟಾರ ಸೊಲಪುರ ದಚಿಕ ಬಾಳ ದೂರದಿ ಬೆಳಗಾವ ಜಿಲ್ಲಕ. ಯಾಕ ಬರಲಿಲ್ಲ ನೀ ಎಂದ ಜಾಗಕ್ಕ, ಬಾರ ತಾಸು ಬೇಕ ಬಸ್ಸಲ್ಲಿ ಹೋಗಕ್ಕ. ನಿನ್ನ ಕೊಟ್ಟಾರ ಕರ್ನಾಟಕಲ್ಲ, ಅಲ್ಲಿ ಕನ್ನಡ ಮಾತಾಡೋರಿಲ್ಲ. ನಿನ್ನ ಕೊಟ್ಟಾರ ಕರ್ನಾಟಕಲ್ಲ, ಅಲ್ಲಿ ಕನ್ನಡ ಮಾತಾಡೋರಿಲ್ಲ. ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದೆ ದಿಮಾಕ, ಪ್ರೀತಿ ಪಾಠ ಹೇಳಿ ಕೊಡ್ತೇನೆ ಬಾ. ಏ ಡಿಂಗರ್ ಬೆಲ್ಲೆ ನಾನು ನಿನ್ನ ಜೋಡಿ ಆಗೋಣ. ಏ ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದೆ ದಿಮಾಕ, ಪ್ರೀತಿ ಪಾಠ ಹೇಳಿ ಕೊಡ್ತೇನೆ ಬಾ. ಏ ಡಿಂಗರ್ ಬೆಲ್ಲೆ ನಾನು ನೀನು ಜೋಡಿ ಆಗೋಣ ಬಾ.
ಹೌದು, ನಿನ್ನ ಗಲ್ಲ ನೋಡಿ ಐಶ್ವರ್ಯ ರೈ ನೆನಪಿಗೆ ಬರ್ತಾಳ.
ಏ ನಾನೇ ಆಡವರೆಲ್ಲ ಬಾಳ ಮಂದಿ ಹೋಗ್ಯಾರ. ಸಿಗಲಿಲ್ಲ ಜ್ಞಾನದ ನ್ಯಾಲೆ. ಆ ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನ್ಯಾಲೆ.
ಶರಣರ ಪಾದಗಳ ವರ್ಣಿಸಿ ಹಾಡು ಕರುಣೆ ಇಟ್ಟು ಗರವಿಲೆ ಮಾಡಬೇಡ ಗಾಲಿ ಏ ಶಾನೆತನದಿಂದ ಏನ್ ಮಾಡ್ಬೇಕು?
ಶಾಸ್ತ್ರಕ
ಶಾಸ್ತ್ರಕ್ಕ ಹಚ್ಚಿ ಹಾಡು ಹುಟ್ಟಿತದ ಜ್ಞಾನದ ಸಾಲೆ. ಶಾನೆತನದಿಂದ ಶಾಸ್ತ್ರಕ್ಕ ಹಚ್ಚಿ ಹಾಡು ಹುಟ್ಟಿತದ ಜ್ಞಾನದ ಸಾಲೆ.
ಬಲ್ಲವರು ಕೊಡ್ತಾರು ತಮ್ಮ ನಿನಗ ಲಾಲಿ.
ಓಮ ನಮಃ ಶಿವಾಯ. ಬೀರಣ್ಣ
ಹೌದಾ?
ನೋಡಿರಿ ಅಪ್ಪಗಳ ಹವಾ
ಎರಡನೇ ಸಂದಿನ ನಮಸ್ಕಾರಗಳನ್ನ ತಿಳಿಸುತ್ತ ಬೀರವನ್ನ ಒಂದು ಕಡೆ ಒಂದು ಮಾತು ಹಿಂಗ ನೆನಪಿ ಬರ್ತೈತಲ್ಲ,
ತಿಳಿಸುತ್ತ ಹಾ ಏನ್ ಬರ್ತದ್ರಿ ಇವ ಮಾತಾ
ಘರ್ ತೋಡೋ ಮಸೀದಿ ತೋಡೋ ಲೇಕಿನ್ ಕಿಸ್ಕಾ ದಿಲ್ ಮತ್ ತೋಡೋ ಖುದಾ ಕಿ ಮಂದಿರ್ ಹೈ ಅಂತ ಹೇಳ್ಯಾರ.
ಬಯಾರ ಹಿಂಗಂದ್ರ ತಿಳಿಲಿಲ್ಲ ನಮಗೆ, ಇದು ಪಕ್ಕಾ ಕರ್ನಾಟಕ ಐತಿ, ಕನ್ನಡದಾಗ ಹೇಳ್ರಿ.
ಏನು ಇದು ನಿನಗೆ ತಿಳಿಲಿಲ್ಲ.
ಹೌದು.
ಬೀರವಣ್ಣ ಒಂದು ಮನೆ ಮುರಿ ಕಟ್ಟಾಕ ಬರ್ತೈತಿ, ಒಂದು ಮಠ ಮುರಿ ಕಟ್ಟಾಕ ಬರ್ತೈತಿ, ಒಂದು ಮಸೂತಿ ಮುರಿ ಕಟ್ಟಾಕ ಬರ್ತೈತಿ.
ಹೌದವ ಹೌದು.
ಜೇರ್ ಕಡ್ತ ಒಂದು ಸಲ ಮನುಷ್ಯನ ಮನಸ್ಸು ಮುರಿತಪ್ಪ ಅಂತಂದ್ರ
ಹಾ ಏನ್ ಮಾಡ್ಲಾ ಬರುದಿಲ್ಲ ಬೈ.
ಕಟ್ಟಾಕ ಬರಂಗಿಲ್ಲ ಅಂತ ಹೇಳ್ಯಾರ.
ಹೌದು, ಏನು ಪುಣ್ಯ ಕನ್ನಡ ಅಪ್ಪಗಳ ಹವಾ ನೋಡಿದ್ರು.
ಅದಕ್ಕ ಇರ್ಲಿ,
ಪಾರ್ಟಿ ಹಿಡ್ದಾರ ಕರೆ ಅಪ್ಪಗಳದು ಕೆಲಸ ಆಗೋಲ್ದು ಅಪ್ಪಗಳದು.
ಬೇರನ ವ್ಯವಹಾರ ಹೆಂಗ ಆಗತೈತಿ ಗೊತ್ತೇನ ಅವ್ರದ್ದು?
ಹೋರಿ ಏನಲ್ಲಾಗತ್ತದ್ರಿ?
ಹೇಳೋದು ಪುರಾಣ, ತಿನ್ನೋದು ಬದ್ನಿಕಾಯಿ ಆಗಾಕತೈತಿ ನಮ್ ಪುಂಡೋನ.
ಹಾ ಹಾ ಹೇಳೋದು ಪುರಾಣ, ತಿನ್ನೋದು ಬತ್ತಿಕೈ.
ಆ ಹೇಳ್ತಾರ ಅವ್ರ ಒಂದ್ ಮಾತ, ಏ ನಮ್ಮ ಅಪ್ಪನ ಹೆಚ್ಚ, ನಮ್ಮ ಅಪ್ಪನ ಹೆಚ್ಚ, ನಮ್ ನಿಮ್ಮವ್ವ ನಮಗ ಏನು ಸಂಬಂಧ ಇಲ್ಲ ಅಂತಂದ್ರ ಅವ್ರು.
ಯಾನ್ ಹೇಳಿದ್ರ? ಹೌದವ ಹೌದು.
ಆ ಒಂದ್ ಎರಡ್ ಮೂರ್ ಸಲ ನಮ್ ಮುತ್ಯಾಗ ರೊಕ್ಕ ಹಾಕಾಕ ಬರ್ನ ಏನಂದ್ರ ಅವ್ರು,
ಯಾನಂದ್ರು ಮುತ್ತೆಗಳಿಗೆ?
ಏ ನಮ್ ಮುತ್ಯಾಗ ನಮ್ಮ ಆಯ್ ಕನಸಿನ್ಯಾಗ ಬಂದಿರ್ಬೇಕು, ಅದಕ್ಕ ಹಂಗ ಮಾಡತ್ತಾಳ ಆಕಿ.
ಹಾ ಕಾಲ
ಯಾಕ ಅಲ್ಲಿ ಯಾಕೆ ಬಂದಳ ಆಯಿ? ನಿಮ್ ಮುತ್ಯ ಬರ್ಬೇಕಾಗಿತ್ತಲ್ಲ ಅಲ್ಲಿ.
ಅಲ್ಯಾಕ ಅಲ್ಯಾಕ ಬಂದ್ರು? ಅವ್ರ ಅಪ್ಪ ಬರ್ಬೇಕಾಯ್ತಲ್ಲ ಅವ್ರ ಕನಸನ. ನಮ್ಮ ಮಾಯಿ ಯಾಕೆ ಬಂದ್ರು?
ನಮ್ಮ ಆಯಿ ಯಾಕೆ ಬಂದಳ ಅಲ್ಲಿ?
ಏ ನಮ್ಮ ಮಾಯಿ ಹೆಚ್ಚದಳ ಅದಕ್ಕೆ ಬಂದಾಳ.
ಯಾಕ ಹೆಣ್ಮಕ್ಳದಟ್ಟ ಪವರ್ ಐತಿ.
ಬಾಯವ್ರ ಇವರು ಓಣ್ಯಾಗ ಸರ್ದಾರ, ಮನ್ಯಾಗ ಪಿಂಜಾರ ಇವರು.
ನೀವು ಏನೇ ಇದ್ರು ಓನ್ಯಾಗ ಅಟ್ಟೆ ಸರ್ದಾರ್, ನೀವು ಮನ್ಯಾಗ ಮತ್ತೆ ನಮ್ಮ ಅವ್ವಂತೆಕ್ ಡೊಗ್ಗಬೇಕ.
ಏ ಹೋಗ್ಬೇಕಲ್ಲ ಹಂಗ್ಯಾಕ?
ಯಾಕ ತಿಂಗಳ ನಮ್ಮ ಅವ್ವಾಗ ಎರಡ್ ಸಾವಿರ ರೂಪಾಯಿ ಬರ್ತಾವು, ಒಂದ್ ನೂರ್ ರೂಪಾಯಿ ಕೊಡ್ತಿ ಅನ್ನತ್ತ ನೀವು ಕೇಳಾಕ ಬರಬೇಕ ಒಳಗ.
ಯಾಕ ಹೋಗುದು ತಡ? ಹೌದು, ಅದಕ್ಕಲ್ಲೇ
ಹೌದಿಲ್ಲ? ನೀವ್ ಬರ್ಲಾರ್ದ ನಿಮಗ್ ಕೆಲಸ ಇಲ್ಲ.
ಅದಕ್ಕ ನಿಮ್ಮ ಅಪ್ಪ ಸಿದ್ದರಾಮಯ್ಯ ನಮ್ಮ ಅವ್ವ ಒಳಗೆ ಎರಡ್ ಸಾವಿರ ಫ್ರೀ ಮಾಡ್ಯಾನ. ಯಾಕೆ ಮಾಡ್ಯಾನ? ಹೆಚ್ಚ ದೇವತೆ ಮಾಡ್ಯಾನ.
ನಿಮಗ್ ಮಾಡ್ಬೇಕಾಗಿತ್ ನೋಡು, ನೀ ಎರಡ್ ಸಾವಿರ ಹೆಣ್ಮಕ್ಳಿಗೆ ಯಾಕೆ ಮಾಡಿದ್ರ ಅವರು?
ಮಾಡ್ಬೇಕಾಯ್ತು. ನಿಮ್ಮ ಅಪ್ಪ ಒಳಗ್ ಕಡೆಗೆ ಒಂದ್ ನೈಂಟಿ ಫ್ರೀ ಮಾಡ್ಬೇಕಾಯ್ತು, ಸಿದ್ದರಾಮಯ್ಯ ಯಾಕೆ ಮಾಡಿಲ್ಲ? ಯಾಕ್ರಿ? ಐದ್ ವರ್ಷ ಅಳಿಗೆ ಅಳಿಗಾಡ್ಸಕ್ ನೋಡು ನಮ್ಮ ಅಪ್ಪಂದು.
ಯಾಕ ಹೆಣ್ಮಕ್ಳ ಕೀಳಾಗಿ ನೋಡ್ಬೇಡ್ರಿ. ಹೆಣ್ಮಕ್ಳಂದ್ರ ಜಗತ್ತಿನೊಳಗ ಹೆಣ್ಣಿಗೆ ಜಗದ ಕಣ್ಣು ಅಂತ ಹೇಳ್ಯಾರ.
ಹೌದು.
ಹೆಣ್ಣು ಮಾಯಿ ಗಂಡು ನಾಯಿ ಅಂತ ಹೇಳ್ಯಾರ ಮಾಸ್ತರ್.
ಹೌದೇ ಹೌದು. ಕರಿ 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 ನಾಯಿ, ಗಂಡ ನಾಯಿ.
ಹೌದಿಲ್ಲ?
ಹೌದು ಹೌದೇ ಹೌದು.
ಅದಕ್ಕ ಇರ್ಲಿ ಬಿರೋಣ. ಆ ಏನ ನೇರವಾಗಿ ನಮ್ಮ ಜಾನಪದ ವಿಷಯಕ್ಕೆ ಹೋಗೋಣ.
ಹಾ ಇನ್ನೊಂದು ಮಾತು ಬೈ, ನಾಯಿ ಅನ್ನೋದು ನೆನಪು ಬಂತು.
ಏನಾತು?
ಯಾವಾಗಾದ್ರೂ ಗಂಡ ನಾಯಿ ಎಂದು ಭೇಟಿ ಆಡಲ್ಲ ಬೈ.
ಹೆಂಗ?
ಗಂಡ ನಾಯಿ ಎಂದೂ ಭೇಟಿ ಆಡುದಿಲ್ಲ.
ಹಾ
ಆ ಹೆಣ್ಣು ನಾಯಿನೇ ಭೇಟಿ ಆಡ್ತದೆ. ಯಾಕ್ರಿ?
ಮಲ ಹಿಡಿದು ಹೆಣ್ಣು ನಾಯಿಗೆ.
ಬೇರನ
ನಿಮ್ಮ ಗಂಡ ನಾಯಿ ಯಾನೋ ಯಾನೋ ಮಲ ಎದ್ದ ಯಾನೋ ಮಾಡ್ತಿತ್ತ ಗೊತ್ತಾತಿಲ್ರಿ?
ಅದಕ್ಕ ಇರ್ಲಿ.
ಇರ್ಲಿ.
ಆ ನಾವು ಹೋದ ಸಂದಿನೊಳಗ ಜಾನಪದ ಹಾಡನ್ನ ನಮ್ಮ ಅಣ್ಣ ಒಂದು ಮಾತು ಹೇಳ್ದ.
ಹಾ, ಯಾನ್ ಹೇಳ್ದೇವ?
ಏ ಇವ್ರು ಪಟ್ಟಿ ಅಂಗಡಿ ಪಾರು ಇಟ್ಟಿಯನ್ನ ದಾರು ಅಂತ ಹಾಡ್ತಾರೋ, ಇವ್ರೀಗ ಜನಪದ ಬರಂಗಿಲ್ಲ, ಇವೆಲ್ಲ ಅಫ್ಜಲ್ಪುರ್ ಹುಡುಗರು ಹಾಡುವಂತ ಜನಪದ ಅಂತ ಹೇಳ್ತಾರ ಅವರು.
ಹಾ ಹೌದು.
ಈ ಜನಪದಾಗ ನಿಮ್ ಹೆಸರೈತೋ, ಏ ನಿಮ್ಮಪ್ಪ ಬರ್ದಾನೋ, ಏ ನಿಮಗ ನಿಮಗ ಹಾಡತ್ ಇದನ್ನ ಬರೆದು ಕೊಟ್ಟಾರೋ, ಏನೈತಿ ನಿಮ್ ಕಡೆ ಪ್ರೂಫ್?
ಯಾನೈತಿ?
ಯಾಕೆ ನಿಮಗ ಬ್ಯಾರೆ ಜನಪದ ಬರಂಗಿಲ್ಲ ಏನ್ ಹಾಡಾಕ?
ಹಾಡಕ್ ಬರುದಿಲ್ಲ. ನಮ್ ಹುಲಿ ಹುಲಿ ಹಾಡಿಲ್ಲ ಬಾಳು ಬೆಳಗುಂದಿ. ಹಾ,
ಇವ್ರಿಗೆ ಒಂದು ಮಾತು ಹೇಳ್ತೀನ ಬೇರೋನ.
ಅಪ್ಪ ಅಪ್ಪ ಹಾಡಿಲ್ಲ, ಅಪ್ಪ ನಿಮ್ಮ ಅವ್ವ ಹಾಡಿಲ್ಲ. ನಮ್ಮ ಅಪ್ಪ ಮೊದಲ ಆಯ್ತು, ನಿಮ್ಮ ಅವ್ವ ಹಾಡ್ಯಾಳ ಹಿಂದಿಂದು.
ಹೆಂಗ್ರಿ? ಯಾವ್ದ್ರಿ? ಯಾವ ಶಬ್ದ ಹೇಳ್ರಿ?
ದಯವಿಟ್ಟು ದಯವಿಟ್ಟು
ಬೇರನ್ನ ಇವ್ರದ್ ಹೆಂಗ ಆಗ್ತೈತಿ ಗೊತ್ತೇನ?
ಹೋರಿ. ಏನಾಗತ್ತದೇವ?
ವೇಷ ಹಿಡದಾರ ಕರೆ ಬೆಳ್ಸಾಕ್ ಬರ್ವಾತ ಇವ್ರಿಗೆ.
ಬೆಳಸ್ಲಾ ಬರೋದು ಹೊಲ ಮಾತ್ರ ಎರಿ ಹೊಲ ಹಿಡ್ದಾರ ಕರೆ, ಬಿತ್ತುಣಿಕೆ ಮಾಡಿ ಅದ್ರ ಬೆಳಿ ತೆಗಿಲಕ ಬರೋದು ಹುಡುಗ.
ಹೌದಿಲ್ಲ? ಇವತ್ತಿನ ದಿವಸ ಇಲ್ಲಿ ನನ್ನ ಎದಕ್ಕ ಕರ್ಸ್ಯಾರಪ್ಪ ಅಂತಂದ್ರ, ಆ ಕರಕನಾಳಿ ಗ್ರಾಮಕ್ಕ ತಮ್ಮ ಎರಡು ಮ್ಯಾಳ ಕರ್ಸ್ಯಾರ ಅಂದ್ರ ಸುಮ್ಮನೆ ಕರ್ಸಿಲ್ಲ.
ಎದಕ್ ಕರ್ಸ್ಯಾರವ? ಹಾ, ನಿಮ್ ಹೆಣಕ್ಕ.
ಇವರ ಒಳಗ ಎಷ್ಟು ಕಲಾ ಐತಿ ಇವತ್ತಿನ ದಿವಸ ಯಾರ ಕಡೆಗೆ ಎಷ್ಟು ಸುಟ್ಟದ ನೋಡಾಕ ಇವತ್ತಿನ ದಿವಸ ಅಫ್ಜಲ್ಪುರದಿಂತ್ರ ಪುಂಡ್ಲಿಕಣ್ಣನ ಕರ್ಸ್ಯಾರ, ಬಸ್ನಾಳದಿಂತ್ರ ಸುಚೀಂದ್ರನ್ ಕರ್ಸ್ಯಾರ.
ಹೌದೇವ? ಹೌದು
ಇವು ಡೊಳ್ಳಿನ ಪದ ಅಂದ್ರ ಕಿರಾಣಿ ಅಂಗಡಿ ಇದ್ದಂಗ ಇವತ್ತಿನ ದಿವಸ ನಮ್ಮ ಕಡೆ ಏನ್ ಕಲಾ ಐತಿ ನೋಡಿ ಎಲ್ಲಾ ತೋರ್ಸಿ ಹೋಗಾಕ ಬಂದೀವಿ.
ಹೌದೇವ? ಹೌದು. ಎಲ್ಲಾ ಬೇಕೇ. ಕಿರಾಣಿ ಅಂಗಡಿ ಅಂದ್ರೆ ಎಲ್ಲಾ ಸಿಗ್ತಾವ ಅದ್ರಾಗ.
ಆ ಇವತ್ತಿನ ದಿವಸ ನಮ್ಮ ಕಮಿಟಿ ಅವ್ರ ಭಂಡಾರ ಕೊಡಾಗ ಏನ್ ಹೇಳ್ಯಾರಪ್ಪ ಅಂತಂದ್ರ, ಅಕ್ಕೋರ ನೀವು ಜಾನಪದ ಹಾಡಿದ್ರ ಅಟ್ಟ ನಮ್ಮ ಊರಿಗೆ ಬರೀ ಜಾನಪದ ಹಾಡ್ಲಿಕ್ಕ ಬರ್ಬೇಡ್ರಿ ಅಂತ ನನಗೆ ಹೇಳಿ ಕೊಟ್ಟಾರ.
ಹಾ, ಏನ್ ಹೇಳ್ಯಾರ? ಹೌದು.
ಇವತ್ತಿನ ದಿವಸ ನಾ ಜಾನಪದ ಹಾಡೇ ಹೋಗ್ತೀನಿ. ಇವತ್ತು ನಿಮ್ದು ಏನೈತಿ ಎಲ್ಲ ತೀರ್ಸ್ಕೊಂಡ್ ಬಿಡು. ಹೌದಿಲ್ಲ?
ಇವ್ರದ್ದು ಯಾನ್ ಐತೆವ? ಯಾನ್ ಹೇಳಿ ನಿನಗ?
ಆ ನಮ್ಮ ಅಣ್ಣಗಳಿಗೆ ಒನ್ಸ್ ಮೋರ್ ಜಾನಪದ ಬೇಕಾಗಿತ್ತು, ಹೆಂಗ್ ಕೇಳು.
ಹಾ, ಯಾವ್ದವ?
ನಡುವೂರಾಗ ಕಡದಾರ ಕಡಿಲಿ ತರ್ತನ ಬಿಡುದಿಲ್ಲ, ಬಿಟ್ಟಾರ ಜಾತಿ ಮಗಲ್ಲ, ನಾನು ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಏ ಕೈ ಮಾಡಿ ಕರೆತನ ಕಡಕಾಗಿ ಬಾರ ನನ್ನ ಹೇಳ್ದಿಲ್ಲ, ಹೇಳ್ತಿ ನೋಡು ಮುಂದಿಲ್ಲ, ಸಜ್ಜಾಗಿ ನಿಂತು ನನ್ನ ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಏ ಬೆಕ್ಕಾದ ಬೆಕ್ಕಾದಾಗ್ಲಿ ಹೊಲ ಹೋಲಿ ಮನಿ ಹೋಲಿ ಕರೆ. ಹಾ ನಮ್ಮ ಅಪ್ಪಾರ ಬಳಗದವರು ಹೋರಿ ಹೆಂಗೆವ
ಬೇರೋಣ ಇದ್ರ ಮುಂದೆ ಹೆಂಗ ಆ ನಮ್ಮ ಅಣ್ಣಗಳಿಗೆ ಎಂತ ಬೇಕು ಗೊತ್ತೇನ ಈಗ? ಈ ಟ್ರೆಂಡಿಂಗ್ ಇದಾವ ಗೊತ್ತ?
ಎಂತಾವ್ ಬೇಕವ? ಹಾ ಟ್ರೆಂಡಿಂಗ್.
ಏನ ಗಿಚ್ಚ ಕುಣಿತಾಳ ಯಪ್ಪ ತಕತೈ, ಮಾವ ಅಂದ ಬರ್ಸತಾಳ ಮೈಗೆ ಮೈ, ಬ್ರೇಕ ಎಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಸೊಯ್
ರೈ ರೈ ರೈ.
ಹೌದು, ಯಾನ್ ಸೊಯ್ಯೋ ಯಾನ್ ರೋಯ್ಯೋ ಹುಡುಗ
ಅದಕ್ಕ ಬೀರೋನ
ಬಯ್ಯಾರ. ಅದು ಅದು ಒಂದು ಹೊಸ ಬಂದದ, ಅದು ಹಾಡ್ರಿ.
ಯಾವುದು
ಲವ್ ಆತೋ ಲಪಡಾತೋ ಮಲ್ಲಿ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತೋ. ಪುಂಡಿಕ ಪುಂಡಿಕಣ್ಣ ನೋಡಿಲಿ ಅಣ್ಣ, ನಿನ್ನಂಗ ಹಾಡಾಕಂದ್ರ ಬಾಳ ಅದಾವ ಹಾಡ.
ಕೇಳು. ಲವ್ ಆತೋ ಲಪಡಾತೋ ಮಳ್ಳಿ ಯಾಕೆ ಮದುವೆ ಆತೋ, ಕೈ ಮುಗಿತೇನೆ ಮದುವೆಗೆ ಬಾರೋ ಅನ್ನತೇತೋ. ಏ ಗಾತಾತೋ ಗಾತಾತೋ ಮನಸ್ಸಿಗೆ ಬಾಳ ನೋವಾತೋ, ಕೈ ಮುಗಿತೇನೆ ಮದುವೆಗೆ ಬಾರೋ ಅನ್ನತೇತೋ. ಏ ನೋವಾತೋ ಲಪಡಾತೋ ಮಳ್ಳಿ ಯಾಕೆ ಮದುವೆ ಆತೋ, ಕೈ ಮುಗಿತೇನೆ ಮದುವೆಗೆ ಬಾರೋ ಅನ್ನತೇತೋ.
ಬೈ ನಾ ಅಲ್ಲಿ ನೀ ಇಲ್ಲಿ.
ಏನು ಬ್ಯಾಡ ಮುಂದೆ ಇದ್ರ ಮುಂದೆ ಹೆಂಗ?
ನಮ್ಮ ಅಣ್ಣ ಒಂದು ಹಾಡ್ತಾನ ಬೈ ಹೊಸದು.
ಯಾವುದು?
ನನ್ನ ಅದಾವ ಮುನ್ನೂರು ಕುರಿ. ಓ ಹೋಲೆ
ನಿನ್ನ ಕೊಟ್ಟಾರ ಸೊಲಪುರ ದಚಿಕ ಬಾಳ ದೂರದ ಬೆಳಗಾವ ಜಿಲ್ಲಕ, ಹೆಂಗ ಬರಲೇಳ ನೀ ಎಂದ ಜಾಗಕ್ಕ, ಬಾರ ತಾಸಬೇಕ
ಬಸ್ಸಲ್ಲಿ ಹೊಲಕ.
ನಿನ್ನ ಕೊಟ್ಟಾರ ಕರ್ನಾಟಕಲ್ಲ, ಅಲ್ಲಿ ಕನ್ನಡ ಮಾತಾಡೋರಿಲ್ಲ. ನಿನ್ನ ಕೊಟ್ಟಾರ ಕರ್ನಾಟಕಲ್ಲ, ಅಲ್ಲಿ ಕನ್ನಡ ಮಾತಾಡೋರಿಲ್ಲ. ಅದಕ್ಕ ಬಿರೋಣ ಏನ ಚಾಲಿನೊಳಗ ಹಾಡೋಣ ಪದ ಕೇಳು.
ಇರ್ಲಿ ಅವ ಇರ್ಲಿ. ಹಾ ಹೋಲೆ ಓಡ್ಲಿ ಗೋಡ್ಲ. ಹಾ ಹಂಗಿ ಹಳಿದಾದರು. ಹೌದು
ಅಲ್ಲಿ ಅನ್ನಗಳು ಮೈ ಕೊಡು.
ಹರಿತ ಹರಿತದ ನಿಮ್ಮ ಗುಂಡಿ ಎಲ್ಲಿ ಹರಿತದ ಗೊತ್ತಾನು? ನಾ ಹೇಳ್ತೀನಿ ಹಿಂದಿಗಡೆ.
ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದೆ ದಿಮಾಕ, ಪ್ರೀತಿ ಪಾಠ ಹೇಳಿ ಕೊಡ್ತೇನೆ ಬಾ. ಏ ಡಿಂಗರ್ ಬೆಲ್ಲೆ ನಾನು ನೀನು ಜೋಡಿ ಆಗೋಣ ಬಾ. ಏ ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಪ್ರೀತಿ ಪಾಠ ಹೇಳಿ ಕೊಡ್ತಾರ ಬಾ. ಏ ಡಿಂಗರ್ ಬೆಲ್ಲೆ ನಾನು ನೀನು ಜೋಡಿ ಆಗೋಣ ಬಾ.
ಹೌದು, ನಿನ್ನ ಗಲ್ಲ ನೋಡಿ ಐಶ್ವರ್ಯ ರೈ ನೆನಪಿ ಬರ್ತಾಳ.
ಏ ಇರ್ಲಿ ಬೇರೋನ ಕೇಳು. ಓಂ ನಮಃ ಶಿವಾಯದು ಒಮ್ಮ್ಯಾರ ನೋಡಿರೋ ಸುತ್ತ ಆಗುತ್ತಾವ ನಿಮ್ಮ ತಲೆ. ಓಮ ಎಲ್ಲಿಗೆ ಆಗುದಿಲ್ಲ ಹೋಲೆ. ಏ ಶರಣಾರ ಸೇವೆದಾಗ ಕಂಡಟ್ಟ ಹಾಡು ಆಗಬ್ಯಾಡೋ ಕನಕ್ಯನ ಇಲ್ಲಿ. ಶರಣಾರ ಸೇವೆದಾಗ ಕಂಡಟ್ಟ ಹಾಡು ಪುಂಡು ಆಗಬ್ಯಾಡೋ ಕನಕ್ಯನ ಇಲ್ಲಿ.
ಅಜ್ಞಾನದ ಗಣಿ ಮರವಿಗೆ ಬೀಳಬೇಡ, ನಬಾಡುದು ಕಲಿ. ಬಲ್ಲವರು ಕೊಡುತ್ತಾರು ತಮ್ಮ ನಿನಗ ಬೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ.
ಏ ಜಾನರ ಜಾತ್ರ್ಯಾಗ ಕ್ವಾಣಿನ ಮೆರೆಸಿದ್ರ ಅಂತಾರ ಮತ್ತ ಅದಕ್ಕ ಹಲಿ ಬಸವನ ನಷ್ಟ ಸಿಗುವುದಿಲ್ಲ ಬೆಲೆ. ಏ ಮಾತಿಗೆ ಬಾರದ ಮಾತ ಬಾಳ ಮಾತಾಡ್ತೀರಿ, ಹೊಡೆದಿಲ್ಲೇನ ತಾಯಿ ಮಲಿ. ಮಾತಿಗೆ ಬಾರದ ಮಾತ ಬಾಳ ಮಾತಾಡ್ತೀರಿ, ಹೊಡೆದಿಲ್ಲೇನ ಅವ್ವನ ಮಲಿ.
ಅಜ್ಞಾನದ ಗಣಿ ಮರಳಿಗೆ ಬೀಳಬೇಡ, ನಬಾಡುದು ಕಲಿ. ಬಲ್ಲವರು ಕೊಡತಾರು ತಮ್ಮ ನಿನಗ ಬೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ.
ಏ ಕೌರವರು ಪಾಂಡವರು ಕಾದಾಡು ಕಾಲಕ್ಕ ಯಾರು ಬರ್ಲಿಲ್ಲ ಸಣದಲ್ಲಿ, ಎಡಗಡೆ ಕೃಷ್ಣನ ಮಾತ ಮನದಲ್ಲಿ. ಏ ರಾಜ ರಾಜರೆಲ್ಲ ಯಾವ ಗತಿ ಹೊಂದಾರ ತಿಳಿದ ಮಾತಾಡೋ ಸಭದಲ್ಲಿ. ಏ ರಾಜ ರಾಜರೆಲ್ಲ ಯಾವ ಗತಿ ಹೊಂದಾರ ತಿಳಿದ ಹಾಡೋ ಸಭದಲ್ಲಿ.